ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಎರಡು ತಾಸಿನ ಸಮಯ ಎಷ್ಟು ಕಾಮಿಕ್ಸನ್ನು ಓದಲು ಸಾಧ್ಯವೋ ಅಷ್ಟನ್ನು ಓದಬಹುದಿತ್ತು. ಇದು ಅವರಿಗೆಲ್ಲ ಬಹಳ ದೊಡ್ಡ ಕೊಡುಗೆಯಾಗಿತ್ತು. ಯಾಕೆಂದರೆ ಒಂದು ಕಾಮಿಕ್ ಪುಸ್ತಕಕ್ಕೆ ಹತ್ತು ಸೆಂಟ್ ಕೊಡಬೇಕಾಗಿತ್ತು. ಅದೇ ವೇಳೆ ಇಲ್ಲಿ ಎರಡು ತಾಸಿನಲ್ಲಿ ಐದು ಆರು ಕಾಮಿಕ್ಸ್ ಪುಸ್ತಕ ಓದಿ ಓದಬಹುದಿತ್ತು. ಮೈಕ್ನ ತಂಗಿ ಮಕ್ಕಳು ಹೊರಟು ಹೋಗುವ ಸಮಯ ಅವರನ್ನು ಶೋಧನೆಗೆ ಗುರಿಪಡಿಸುತ್ತಿದ್ದಳು. ಹಾಗೆ ಅವರು ಯಾವುದೇ ಕಾಮಿಕ್ ಪುಸ್ತಕವನ್ನು ಅಡಗಿಸಿಕೊಂಡು ಒಯ್ಯುವುದು ಸಾಧ್ಯವಿರಲಿಲ್ಲ. ಆಕೆ ಒಂದು ರಿಜಿಸ್ಟರ್ ಇಟ್ಟುಕೊಂಡು ದಾಖಲಿಸುತ್ತಿದ್ದಳು. ಎಷ್ಟು ಮಕ್ಕಳು ಬರುತ್ತಾರೆ, ಅವರು ಯಾರಿಗಿದ್ದರು ಮತ್ತು ಅವರ ಅಭಿಪ್ರಾಯವೇನಿತ್ತು ಇತ್ಯಾದಿ. ಮೈಕ್ ಮತ್ತು ನಾನು ಮೂರು ತಿಂಗಳ ಅವಧಿಯಲ್ಲಿ ಪ್ರತಿ ವಾರ ಸರಾಸರಿ ಒಂಬತ್ತು ಪಾಯಿಂಟ್ ಐವತ್ತು ಡಾಲರ್ ಸಂಪಾದಿಸುತ್ತಿದ್ದೇನೆ. ನಾವು ಅವನ ತಂಗಿಗೆ ಒಂದು ವಾರಕ್ಕೆ ಒಂದು ಡಾಲರ್ನ ಸಂಬಳ ನೀಡಿದ್ದೆವು ಮತ್ತು ಕಾಮಿಕ್ಸ್ಗಳನ್ನು ಉಚಿತವಾಗಿ ಓದುವುದಕ್ಕೆ ಅವಕಾಶ ಕಲ್ಪಿಸಿದ್ದೆವು. ಹಾಗೆ ಅವಳು ಯಾವಾಗಲೂ ಓದುತ್ತಲೇ ಇದ್ದಳು. ಮೈಕ್ ಮತ್ತು ನಾನು ಪ್ರತಿ ಶನಿವಾರ ಸ್ಟೋರ್ನಲ್ಲಿ ಕೆಲಸ ಮಾಡುತ್ತಾ ಬೇರೆ ಬೇರೆ ಸ್ಟೋರುಗಳಲ್ಲಿನ ಕಾಮಿಕ್ಸ್ ಪುಸ್ತಕಗಳನ್ನು ಒಟ್ಟು ಸೇರಿಸುವ ಕಾಯಕವನ್ನು ಮಾಡಿದ್ದೆವು. ನಾವು ಯಾವುದೇ ಕಾಮಿಕ್ಸ್ ಪುಸ್ತಕವನ್ನು ಮಾರಾಟ ಮಾಡದೆ ಡಿಸ್ಟ್ರಿಬ್ಯೂಟರ್ಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡೆವು. ಯಾವಾಗ ಕಾಮಿಕ್ಸ್ ಪುಸ್ತಕಗಳನ್ನು ಗಲೀಜಾಗಿ ಹರಿದು ಹೋಗುತ್ತಿದ್ದವೋ ಅವನ್ನು ನಾವು ಸುಟ್ಟು ಹಾಕುತ್ತಿದ್ದೆವು. ನಾವೊಂದು ಬ್ರಾಂಚ್ ಆಫೀಸನ್ನು ತೆರೆಯುವ ಪ್ರಯತ್ನ ಮಾಡಿದ್ದೆವು. ಆದರೆ ನಮಗೆ ಮೈಕ್ನ ತಂಗಿ ತಂಗಿಯಷ್ಟು ಪ್ರಾಮಾಣಿಕತೆ ಮತ್ತು ಶಿಸ್ತಿನ ವ್ಯಕ್ತಿಯನ್ನು ಹುಡುಕುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಒಳ್ಳೆಯ ಕೆಲಸದವರನ್ನು ಹುಡುಕುವುದು ಎಷ್ಟೊಂದು ಕಷ್ಟದಾಯಕ ಕೆಲಸವೆಂದು ನಮಗೆ ಆ ಸಣ್ಣ ಪ್ರಾಯದಲ್ಲೇ ಮನವರಿಕೆಯಾಗಿತ್ತು. ಲೈಬ್ರರಿ ಲೈಬ್ರರಿ ತೆರೆದ ಮೂರು ತಿಂಗಳ ಬಳಿಕ ಅಲ್ಲಿ ಜಗಳವಾಡಿಬಿಟ್ಟಿತ್ತು. ಪಕ್ಕದ ಆವರಣದ ಕೆಲವು ಕೀಡಿಗೆಗಳು ಲೈಬ್ರರಿಗೆ ನುಗ್ಗಿ ಬಂದು ಗುಲ್ಲೆಬ್ಬಿಸಿದರು. ಇದರಿಂದ ಮೈಕ್ನ ತಂದೆ ನಾವು ವ್ಯಾಪಾರವನ್ನು ಮುಚ್ಚುವಂತೆ ಸಲಹೆ ನೀಡಿದರು. ಹೀಗೆ ನಮ್ಮ ಕಾಮಿಕ್ ಬುಕ್ಸ್ ಕಾರಬಾರು ಬಂದಾಗಿಬಿಟ್ಟಿತು ಮತ್ತು ನಾವು ಸೂಪರ್ ಮಾರ್ಕೆಟ್ನಲ್ಲಿ ಶನಿವಾರ ಕೆಲಸ ಮಾಡುವುದನ್ನು ಬಿಟ್ಟುಬಿಟ್ಟೆವು. ಆದರೆ ಶ್ರೀಮಂತ ಡ್ಯಾಡ್ ರೋಮಾಂಚಿತರಾಗಿದ್ದರು. ಏಕೆಂದರೆ ಅವರು ನಮಗೆ ಹೊಸ ವಿಷಯವನ್ನು ಕಲಿಸಲು ಉತ್ಸುಕರಾಗಿದ್ದರು. ನಾವು ನಮ್ಮ ಮೊದಲ ಪಾಠವನ್ನು ಬಹಳ ಉತ್ತಮ ರೀತಿಯಲ್ಲಿ ಕಲಿತಿದ್ದರಿಂದ ಅವರು ಖುಷಿಯಾಗಿದ್ದರು. ನಾವು ಹಣದಿಂದ ನಮಗಾಗಿ ಕೆಲಸ ಮಾಡಿಸಿಕೊಳ್ಳಲು ಕಲಿತಿದ್ದೆವು. ಸೂಪರ್ ಮಾರ್ಕೆಟ್ನಲ್ಲಿ ನಮಗೆ ಸಂಬಳ ಸಿಗುತ್ತಿರಲಿಲ್ಲ. ಹಾಗಾಗಿ ಹಣವನ್ನು ಸಂಪಾದಿಸುವ ಅವಕಾಶವನ್ನು ಶೋಧಿಸುವುದಕ್ಕೆ ನಮ್ಮ ಕಲ್ಪನೆಯನ್ನು ಉಪಯೋಗಿಸಬೇಕಾಗಿ ಬಂತು. ಕಾಮಿಕ್ಸ್ ಬುಕ್ಸ್ ಲೈಬ್ರರಿ ನಮ್ಮ ಸ್ವಂತ ಕಾರಬಾರಾಗಿತ್ತು. ಅದರ ಆರ್ಥಿಕ ಸ್ಥಿತಿಗತಿಯನ್ನು ನಾವು ಸ್ವತಃ ನಿಭಾಯಿಸುತ್ತಿದ್ದೆವು. ಅದಕ್ಕೋಸ್ಕರ ಯಾವುದೇ ಅನ್ಯರ ಮೇಲೆ ನಾವು ಅವಲಂಬಿಸಿರಲಿಲ್ಲ.
ಎಲ್ಲಕ್ಕೂ ಮಿಗಿಲಾದ ಇನ್ನೊಂದು ಏನಿತ್ತೆಂದರೆ, ನಾವಲ್ಲಿ ಶಾರೀರಿಕ ರೂಪದಲ್ಲಿ ಉಪಸ್ಥಿತರಿಲ್ಲದಿದ್ದರೂ ನಮ್ಮ ಕಾರಬಾರು ನಮಗಾಗಿ ಹಣವನ್ನು ಉತ್ಪಾದನೆ ಮಾಡುತ್ತಿತ್ತು. ನಮ್ಮ ಹಣ ನಮಗಾಗಿ ಕೆಲಸ ಮಾಡುತ್ತಿತ್ತು. ಸಂಬಳವನ್ನು ನೀಡುವ ಬದಲು ಶ್ರೀಮಂತ ಡ್ಯಾಡ್ ನಮಗೆ ಅಮೂಲ್ಯವಾದ ಉಪದೇಶವನ್ನು ನೀಡಿದ್ದರು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಮುಂದಿನ ಸ್ಟೋರಿಯಲ್ಲಿ ಇನ್ನೂ ತುಂಬ ಇಂಟ್ರೆಸ್ಟವಾಗಿ ಇರುತ್ತದೆ. ಅರ್ಥ ಆಯ್ತಾ friends? Thank you so much.